ಅವರು ಬಿ ಜೆ ಏನಾದರೂ ಮಾಡಲಿ ಇಬ್ಬರು ಅಣ್ಣ ತಮ್ಮಂದಿರು ಇರ್ತಾರೆ ನನ್ನ ಹತ್ರ ಹತ್ತು ರೂಪಾಯಿ ಇದೆ ಓಕೆ ಪಕ್ಕದ ಮನೆ ಹುಡುಗನಿಗೆ ನಾಲ್ಕು ರೂಪಾಯಿ ಕೊಟ್ಟು ನನ್ನ ಸ್ವಂತ ತಮ್ಮನಿಗೆ ಆರು ರೂಪಾಯಿ ಕೊಟ್ಟರೆ ಇದು ಬಿ ಜೆ ಪಿಯವ್ರು ಅರ್ಥ ಮಾಡ್ಕೋಬೇಕು ಬಿ ಜೆ ಪಿಯವ್ರು ಮಾಡಿರೋದನ್ನೇ ನಾವು ಮಾಡ್ತಿರೋದು ನಾವೇನು ಹೊಸದಾಗಿ ಮಾಡಿಲ್ಲ ಅವ್ರ ಅಧಿಕಾರದಲ್ಲಿ ಇದ್ದಾಗ ನಮಗೆ ತಾರತಮ್ಯ ಮಾಡಿಲ್ವಾ ಮಾಡಿದ್ದಾರೆ ತಾರತಮ್ಯ ಏನಿಲ್ಲ ಈಗ ಐವತ್ತು ಕೋಟಿ ಲೆಟರ್ ನನಗೂ ಬಂದಿದೆ ಐವತ್ತು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದೆ ನನ್ನ ಹತ್ರನೂ ಲೆಟರ್ ಇದೆ ನನಗೆ ಐವತ್ತು ಕೋಟಿ ಕೊಟ್ಟಿದ್ದಾರೆ ಅಲ್ವಾ ನೋಡಿ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ ಪತ್ರಕರ್ತರಿಗೆಲ್ಲ ಗೊತ್ತಾಗಬೇಕು ಇವತ್ತು ಈ ವಾರ್ಡಿಗೆ ಬಂದೆ ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಡಿ ರೋಡ್ಸ್ ಕೊಟ್ಟಿದ್ದಾರೆ ಹನ್ನೆರಡೂವರೆ ಕೋಟಿ ಜೆಡ್ ಪಿ ರೋಡ್ಸ್ ಕೊಟ್ಟಿದ್ದಾರೆ ಇನ್ನಿರೋದು ಹನ್ನೆರಡೂವರೆ ಕೋಟಿ ಆಯಿತಾ ನಿನ್ನೆ ಬಂತು ಲೆಟರು ಇವತ್ತು ಬೆಳಗ್ಗೆ ಜಸ್ಟ್ ಒಂದು ಏರಿಯಾಗೆ ಬಂದೆ ಮೂರು ಕೋಟಿ ಖಾಲಿ ನಿಮಗೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ಎಲ್ಲರೂ ಕರೆದಿದ್ದೇನೋ ಒಚ್ಚಿ ಮಕಮ್ಸೂ ಪೀಚ್ ಪೇ ಕಾಫಿ ತಾಗಪ್ಪ ಅಂತ ಒಚ್ಚಿ ಮಕಮ್ಸೂ ಪೀಚ್ ಕಾಫಿ ತಾಗಿಂದಿ ಮೂರು ಕೋಟ್ಲಿ ಟ್ಯಾಕ್ಸ್ ಹೆಸ್ರಿ ದುಡ್ಡಿಲ್ಲದೆ ಎಲ್ಲೂ ಹೋಗೋಕ್ಕಾಗಲ್ಲ ನಾನೊಂದು ಹಳ್ಳಿಗೆ ಹೋದರೆ ಅವ್ರಿಗೇನಾದರೂ ಕೊಟ್ರೆ ನಡ್ಕೋಬೇಕು ಈಗೊಂದು ಎರಡರಿಂದ ಮೂರು ಕೋಟಿ ಈಗ ಬೋರ್ವೆಲ್ ಕೇಳಿದ್ರು ನನಗೆ ಗೊತ್ತಿದ್ದು ಇವ್ರು ಬೋರ್ವೆಲ್ ಕೇಳ್ತಾರೆ ಅಂತ ನಾನು ಪ್ರಿಪೇರ್ ಆಗೇ ಬಂದಿದ್ದೆ ನನಗೆ ಗೊತ್ತು ಇವರು ಈ ರಸ್ತೆ ಕೇಳ್ತಾರೆ ಅಂತ ಅದಕ್ಕೆ ಎಂಬತ್ತು ಲಕ್ಷ ಆಗುತ್ತೆ ಅನ್ನೋದು ನನಗೆ ಗೊತ್ತು ನಾನು ವರ್ಕ್ ಮಾಡ್ಕೊಂಡೇ ಬರ್ತೀನಿ ಈ ಒಂದು ವಾರದಿಂದನೇ ನಮ್ಮ ಸೀನಣ್ಣವ್ರ ಗಮನಕ್ಕೆ ತಂದಾಗ ಈ ಲೇಔಟ್ಗೆ ಹೋದ್ರೆ ಅವ್ರು ಏನು ಕೇಳುತ್ತಾರೆ ನಾನು ಮಾತು ಕೊಡೋಕ್ಕಾಗುತ್ತಾ ಅಲ್ವಂತ ವರ್ಕ್ ಮಾಡ್ಕೊಂಡೇ ಬಂದೆ ಬರೀ ಕೈಯ್ಯಲ್ಲಿ ಬಂದರೆ ಅದಕ್ಕೆ ನಾನು ಅನುದಾನ ಎತ್ಕೊಂಡೆ ಹೋಗ್ತಾ ಇದ್ದೀನಿ ನೂರ ತೊಂಬತ್ತ ಹಳ್ಳಿ ಸುತ್ತಿದ್ದೀನಿ ಈ ವಾರ್ಡು ಸುತ್ತಿದ್ದೀನಿ ಎಲ್ಲ ರೆಡಿ ಮಾಡ್ತಾರೆ ಸಾಕಷ್ಟು ಇಲ್ಲ ಇಲ್ಲ ಸರ್ ನೋಡಿ ಈಗ ಮುಷ್ಟೂರು ರೋಡ್ ನಡೀತಿದೆ ಮುಶ್ ಬಿಕಾಸ್ ಲೇ ಇಟಪನಳ್ಳಿ ರೋಡ್ ಮುಗೀತು ನಿನ್ನೆ ಹೊಸಳ್ಳಿ ರೋಡಿಗೆ ತಿಮ್ನಳ್ಳಿ ರೋಡ್ ಸ್ಟಾರ್ಟ್ ಆಗಿದೆ ಕಂದುವಾರದ್ದು ಟೆಂಡರ್ ಮುಗಿದಿದೆ ಕೆ ಅಂದರೆ ಅಪ್ರೂವ್ ಆಗಬೇಕಲ್ಲ ಅದು ಟೆಂಡರ್ಗೆ ಹೋಗಿದೆ ನೆಕ್ಸ್ಟ್ ವೀಕಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ ನಿನ್ನೆ ಹೊಸಳ್ಳಿ ರೋಡ್ ಮುಗಿದೇ ಹೋಯ್ತು ಬಸವರಾಜನವರು ಸೀನಿಯರ್ ಲೀಡರ್ ಇದ್ದಾರೆ ಸೊ ಆ ವಿಚಾರದಲ್ಲಿ ನಾನು ಮಾತಾಡಲ್ಲ ನಾನು ರಾಜಕಾರಣ ಮಾತ್ರ ಮಾತಾಡ್ತೀನಿ ಅದು ಮೋಸ್ಟ್ಲಿ ಅವ್ರ ವೈಯಕ್ತಿಕ ವಿಚಾರ ನಾನು ದೊಡ್ಡವರಿದ್ದಾರೆ ಅವರು ಅವರು ಬಿ ಜೆ ಪಿ ಯಲ್ಲಿದ್ದರು ದೊಡ್ಡವರು ಇದ್ದಾರೆ ನನಗೆ ಅವ್ರ ಮೇಲೆ ಗೌರವ ಇದೆ ಅವ್ರ ವಿಚಾರದಲ್ಲಿ ಅದು ವೈಯಕ್ತಿಕ ವಿಚಾರ ನಾನು ಆ ಒಂದು ಒಂದು ಲೀಡ್ರ್ ಸಂಕಷ್ಟದಲ್ಲಿದ್ದಾಗ ನಾವು ಏನೇನೋ ಮಾತಾಡೋದು ತಪ್ಪಾಗುತ್ತೆ ರಾಜಕಾರಣ ಬಂದಾಗ ಮಾತಾಡ್ತೀನಿ ನಾನು ಬರ್ಚರ ಜನ ಬಗ್ಗೆ ಏನೂ ಕಾಮೆಂಟ್ ಮಾಡಲ್ಲ ಅದೇನಿದೆಯೋ ಅವ್ರು ಪರಿಹರಿಸ್ಕೊಂತಾರೆ ಈಗ ಸದ್ಗುರುಗಳನ್ನ ನೋಡಿ ಒಂದು ನಿಮಗೊಂದು ಗೊತ್ತಿರಲಿ ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ ನಾನು ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಯಾವಾಗ ತರಬಲ್ಲೆ ಮೆಟ್ರೋ ತರಬೇಕು ಅಂದರೆ ಒಂದು ಐದಾರು ಸಾವಿರ ಕೋಟಿ ಬೇಕು ಅಲ್ವಾ ನಾನು ಡೈರೆಕ್ಟಾಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ ಕೊಡಲ್ಲ ಡೆವಲಪ್ಮೆಂಟ್ಗೊಂದು ಐನೂರು ಕೋಟಿ ನಂದಿ ಕೇಳಿದ್ರೆ ಕೊಡ್ತಾರೆ ಅಷ್ಟು ಈಸಿ ಅಲ್ಲ ಸರ್ಕಾರದಲ್ಲಿ ಕೇಂದ್ರದಲ್ಲಿ ರಾಜ್ಯದಲ್ಲಿ ತರೋದು ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ ಎಂಟನೇ ಶತಮಾನದ ಇತಿಹಾಸ ಇದೆ ಯುನೆಸ್ಕೋ ಅಂದರೆ ಯುನೈಟೆಡ್ ನೇಷನ್ಸ್ ಎಜುಕೇಷನಲ್ ಸೋಷಿಯಲ್ ಕಲ್ಚರಲ್ ಆರ್ಗನೈಸೇಷನ್ ಅಂತ ಈಗ ನಮ್ಮಲ್ಲಿ ಹಂಪಿ ಇದೆ ಪಟ್ಟದಕಲ್ಲಿದೆ ಐಹೊಳೆ ಇದೆ ಯುನೆಸ್ಕೋ ಎರಿಟೇಜ್ ಸೈಟ್ಸ್ ನಾನು ಏನಾದರೂ ನಂದಿ ಯುನೆಸ್ಕೋ ಎರಿಟೇಜ್ ಸೈಟ್ಗೆ ಪ್ರಪೋಸ್ ಮಾಡಬೇಕು ಅಂದರೆ ಹತ್ತು ಕಂಡೀಷನ್ಸ್ ಇದೆ ಅದರಲ್ಲಿ ಮೂರರಿಂದ ನಾಲ್ಕು ಎಲಿಜಿಬಿಲಿಟಿ ಸಿಗಬೇಕು ನಮ್ಗೆ ಸಿಗ್ತಾಯಿದೆ ನಾನು ಮೊನ್ನೆ ಕ್ಯಾಬಿನೆಟ್ ಅಂದರೆ ಅದಕ್ಕೆ ಮುಂಚೆ ಸಿ ಎಂ ಮನೆಯಲ್ಲಿ ಸರ್ ಮನೆಯಲ್ಲಿ ಒಂದು ಚರ್ಚೆ ಆದಾಗ ಎಲ್ಲ ಐ ಎ ಎಸ್ ಆಫೀಸರ್ಸ್ಗೆ ಹೇಳಿದೆ ಅವ್ರು ಹೇಳಿದ್ರು ಪ್ರದೀಪ್ ಸರ್ ಇದು ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್ಲು ಆದರೆ ಹತ್ತು ಹದಿನೈದು ವರ್ಷ ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರ್ಯಾಪ್ ಮಾಡೋಕ್ಕೆ ಒಂದೊಂದು ಸಲ ಇಪ್ಪತ್ತು ವರ್ಷವೂ ಆಗ್ಬೋದು ಅಂದರು ನಾನೇನು ಮಾಡಿದೆ ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ ಏನು ನಮ್ಮ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ ಆ ತೀರ್ಮಾನ ತಗೊಳ್ಳೋ ಜ್ಯೂರಿ ಮೆಂಬರ್ಸ್ ಯಾರು ಯು ಎಸ್ ಎರೋ ಯು ಕೆ ಅವರು ಇರ್ತಾರೆ ಅಲ್ವಾ ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರಿಗೆ ತಿಳಿಸ್ಬೇಕಲ್ಲ ಹೆಂಗೆ ತಿಳಿಸೋದು ಓ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸ್ ಇರೋ ಲೀಡರ್ಸ್ ಮುಖಾಂತರ ಹೇಳಬೇಕು ನನ್ನ ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ ಸರ್ ಯು ಎಸ್ ಯು ಕೆ ಅಲ್ಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಅಜ್ಜೂರಿ ಮೆಂಬರ್ಸ್ ಗಮನಕ್ಕೆ ಬರೋಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದರೆ ಏನು ಅನುಕೂಲ ಆಗುತ್ತೆ ಇಂಟರ್ನ್ಯಾಷ್ನಲ್ ಟೂರಿಸ್ಟು ನಮ್ಮ ದೇವಸ್ಥಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆದರೆ ರೆವಿನ್ಯೂ ರೈಸ್ ಆಗುತ್ತೆ ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ಕಾಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ ಇಂಟರ್ನ್ಯಾಷ್ನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದರೆ ಮೆಟ್ರೋ ಆಟೋಮೆಟಿಕ್ಕಾಗಿ ಚಿಕ್ಕಬಳ್ಳಾಪುರದ ಬರುತ್ತೆ ಈಗ ದೇವನಹಳ್ಳಿಗೆ ಯಾಕೆ ಮೆಟ್ರೋ ಹೇಳಿ ಏರ್ಪೋರ್ಟ್ ಬಂದಿದ್ದಕ್ಕೆ ಅಂತ ಮೆಟ್ರೋ ಬಂದಿಲ್ಲ ಏರ್ಪೋರ್ಟ್ ಇರೋದಕ್ಕೆ ಬಂತು ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ಇದೆಲ್ಲ ಇಂಟ್ರ್ಕನೆಕ್ಟೆಡ್ ಸರ್ ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು ಇನ್ನೊಂದು ಹತ್ತು ಹನ್ನೆರಡು ವರ್ಷ ಆದಮೇಲೆ ವಿಷನ್ ಅರ್ಥ ಆಗುತ್ತೆ ನಾವು ಒಂದು ಕೆಲಸ ನಾವು ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್ ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸು ಗ್ಯಾದರ್ ಮಾಡ್ತೀನಿ ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ ನನ್ನ ಕಾಂಟ್ಯಾಕ್ಟ್ಸಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳನ್ನ ಮಾಡಿ ನಂದಿಗೆ ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ ಸರ್ ಹೈಯೆಸ್ಟ್ ಟೈಮ್ ನಾವು ರೀಚ್ ಆಗಿದ್ದು ಮೂರುವರೆ ನಿಮಿಷ ಅಂದರೆ ಆ್ಯಂಬುಲೆನ್ಸು ಆ ಮನೆ ಕನೆಕ್ಟಿವಿಟಿ ನೀವು ಭಾಳಷ್ಟು ಜನ ಜನ ಒಂದು ರಿಯಲೈಸ್ ಆಗಬೇಕು ನೀವು ಪ್ರದೀಪ್ ಈಶ್ವರನ ಯಾವ ಕಾರಣಕ್ಕೆ ಇಷ್ಟಪಡ್ತೀರೋ ಗೊತ್ತಿಲ್ಲ ಅಮ್ಮ ಆ್ಯಂಬುಲೆನ್ಸ್ ವಿಚಾರಕ್ಕಂತೂ ನೀವೆಲ್ಲರೂ ನನ್ನ ಮೇಲೆ ನಿಷ್ಕಲ್ಮಶವಾದ ಪ್ರೀತಿ ತೋರಿಸಲೇಬೇಕು ಸರ್ ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ ಸರ್ ಅಮ್ಮ ಆ್ಯಂಬುಲೆನ್ಸ್ಗೆ ಹತ್ತು ಆ್ಯಂಬುಲೆನ್ಸ್ ಅಣ್ಣ ಇಪ್ಪತ್ತು ಡ್ರೈವರ್ಸ್ ಅಣ್ಣ ಡೀಸೆಲ್ ನಂದು ಆ್ಯಂಬುಲೆನ್ಸ್ ನಂದು ಅದ್ರ ಮೇಂಟೆನೆನ್ಸ್ ನಂದು ಡ್ರೈವರ್ ಸ್ಯಾಲ್ರಿ ನಂದು ಅವ್ರದ್ದು ಊಟ ತಿಂಡಿ ನಂದು ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ಐದಾರು ಸಾವಿರ ಕೊಡಬೇಕು ನಮ್ಮ ಆ್ಯಂಬುಲೆನ್ಸಲ್ಲಿ ನಾವು ಒಂದು ರೂಪಾಯಿ ತೊಗೊಳ್ಳಲ್ಲ ಒಂದು ಸಲ ಕೆಲವು ಎಷ್ಟು ಟ್ರಿಪ್ಸ್ ಆಗುತ್ತೆ ಗೊತ್ತಾ ತಿಂಗ್ಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ ನನಗೆ ಗೊತ್ತಿಲ್ಲವಾ ಹದಿನೈದು ಲಕ್ಷದಲ್ಲಿ ಒಂದು ತರ್ಟಿ ಫಾರ್ಟಿ ಬರುತ್ತೆ ಅಂತ ನನಗೆ ಗೊತ್ತಿಲ್ವಾ ಹದಿನೈದು ಲಕ್ಷ ಉಳಿಸಿದ್ರೆ ಒಂದೂವರೆ ಕೋಟಿ ಆಗುತ್ತೆ ಅದರಲ್ಲೊಂದು ಟೂ ಬಿ ಎಚ್ ಕೆ ಮನೆ ಕಟ್ಬೋದು ಅಂತ ನನಗೆ ಗೊತ್ತಿಲ್ವಾ ನನ್ನ ದಡ್ಡನ ನನಗೆ ಗೊತ್ತಿದೆ ಆದರೂ ನನ್ನ ತಂದೆ ತಾಯಿಗಾಗಿದ್ದ ಪರಿಸ್ಥಿತಿ ಯಾರಿಗೂ ಅನ್ನೋ ನಿಷ್ಕಲ್ಮಶವಾದ ಮನಸ್ಸಿನಿಂದ ಮಾಡ್ತಾ ಇದ್ದೀನಿ ಅದಾಗಲಿ ಈಗ ವಾರ ಮತ್ತೆ ವರಮಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಸ್ಟಾರ್ಟು ಈಗ ಅಲ್ಲಿ ಸೂರತ್ತಲ್ಲಿ ಮಳೆ ಜಾಸ್ತಿ ಇರೋದರಿಂದ ಡಿಲೇ ಆಯಿತು ಇಲ್ಲ ಈ ನಿನ್ನೆನ್ನೆನೋ ಇವತ್ತು ಸ್ಟಾರ್ಟ್ ಮಾಡಬೇಕಾಗಿತ್ತು ಇನ್ನೆರಡು ದಿನಕ್ಕೆ ಸೀರೆ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟು ಮೂರನೇ ವರ್ಷ ಯಶಸ್ವಿಯಾಗಿ ಕೊಡ್ತಿದ್ದೀನಿ ಈಗ ಮುಂದಿನ ತಿಂಗಳು ಬಟ್ಟೆ ಕೊಡ್ತೀನಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ನಿರಂತರವಾಗಿ ಮಾಡ್ತಾನೆ ಇರ್ತೀನಿ ಇಲ್ಲಿ ಬರ್ದಿರೋದು ಯಾರು ತಪ್ಪಿಸ್ ಸರ್ ನನಗೆ ಬರ್ದಿದೆ ಇನ್ನೊಂದು